ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಶ್ರೀಪಂಢರಪುರ ವಿಠೋಬಾ ದೇವರಿಗೆ ಪಾದಯಾತ್ರೆ ಹೊರಟರು ಸಂತರು, ತಾಯಂದಿರು ಮತ್ತು ಭಕ್ತರು. ಬೆಂಗಳೂರು, ಧಾರವಾಡ, ಜಮಖಂಡಿ, ಸವದತ್ತಿ, ಚುಳುಕಿ, ಮುನವಳ್ಳಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಂತರು ಮತ್ತು ಭಕ್ತರು ಭಾಗಿಯಾಗಿದ್ದರು. ವರದಿಗಾರರು ಡಾ ಭಾಗ್ಯ ಹುರಳಿ.
ಆಷಾಢ ಕಾರ್ತಿಕ ಮೂವತ್ತೆರಡನೇ ವರ್ಷ ನೋಡ್ರಿ ಹೋಗುದು.
ಅಂದ್ರೆ ನಿಮ್ಗೆ ಅಲ್ಲಿ ಹೋಗಿ ಬರಕತ್ತಾಗಿಂದ ಏನು
ನಾವು ಹೋಗಿ ಬರಾಕತ್ತಾಗಿಂದ ನಮ್ಮ ತಾಯಿ ಆರು ಆರು ರೂಪಾಯಿ ಮನೆ ಬಾಡಿಗೆ ತಾಯಿ ತುಂಬ್ತಿದ್ಲು. ಈಗ ನಂಗೆ ದೇವ್ರು ಬೇಕಾದಷ್ಟು ಸಂಪತ್ತು ಕೊಟ್ಟ.
ಅಲ್ಲಿ ಹೋಗಿ ಬಂದಾಗಿಂದ ಅಂದ್ರೆ ನೀವು ಸ್ವಂತ ದುಡಿಮೆಯಿಂದ.
ಹೋಗಿ ಬಂದಾಗಿಂದ ಚಲೋ ಆಗೈತಿ.
ಹ್ಞೂ ರೀ, ಮಗ ದುಡಿತಾನೆ ರೀ, ನಾ ಏನು ದುಡಿತಿಲ್ಲ. ಇದ ಯಾತ್ರೆ
ಪಂಢರಪುರ ಮಾಲೆ ಹಾಕಿರಿ.
ಮೂವತ್ತಾರು ವರ್ಷ.
ನಮ್ಮ ಟೆಕ್ಯಾಳ ಗ್ರಾಮಕ್ಕೆ ಬಂದಿರಿ. ಪಾದ ಪಾದಯಾತ್ರೆಗೆ ನೀವು ಎಷ್ಟು ವರ್ಷದಿಂದ ಹೊಂಟಿದ್ದೀರಿ? ನೀವು ಸ್ವಂತ ದುಡಿಮೆಯಿಂದ ಖರ್ಚು ಮಾಡ್ಕೊಂಡು ಹೋಗ್ತಾ ಇದ್ದೀರೋ ಅಥವಾ ಸಾರ್ವಜನಿಕರೇ ನಿಮ್ಗೆ ಆ ಕಡೆ ಈ ಕಡೆ ಎಲ್ಲ ಪ್ರಸಾದ ಸೇವೆಯನ್ನು ಇಡ್ತಾ ನಿಮ್ಗೆ ನಿಮ್ಮ ಜೊತೆ ಜೊತೆಗೆ ನಿಂತು ಜೊತೆಗೂಡಿ ನಿಮ್ಮ ಸಪೋರ್ಟ್ ಅವ್ರು ಮಾಡ್ತಾ ಇದ್ದಾರೋ ಅಥವಾ ನಿಮ್ಮ ಸ್ವಂತ ದುಡಿಮೆಯಿಂದ ನೀವು ಹೋಗ್ತಾ ಇದ್ದೀರಿ?
ನೋಡ್ರಿ, ಇದು ಒಂದು ನೂರ ತೊಂಬತ್ತೆರಡು ವರ್ಷಗಳ ಪರ್ಯಂತರ ಅವ್ಯವ್ಯತವಾಗಿ ನಡೆದ ಬಂದದ. ಹಿಂದಿನ ಕಾಲದೊಳಗ ಹಿಂದಿನ ನಮ್ಮ ಹಿರಿಯರು ಸ್ವಂತ ಬಂಡವಾಳದಿಂದ ಹೋಗಿದಾರ. ಬಗಲಿಗೆ ಪಿಶವಿ ಹಾಕೊಂಡು ಮನಿಯೊಳಗ ಅಕ್ಕಿ ಹಿಟ್ಟು ಗೋಧಿ ಕಟ್ಕೊಂಡು ನಡ್ಕೊಂತ ಹೋಗಿದಾರ. ಆದ್ರೆ ಈಗ ಅಂಥ ವ್ಯವಸ್ಥೆ ಏನಿಲ್ಲ. ಎಲ್ಲಾ ಗ್ರಾಮದ ಸದ್ಭಕ್ತರು ಎಲ್ಲಾ ಊರೊಳಗ ಪ್ರಸಾದ ನಾಷ್ಟ ಎಲ್ಲಾ ವ್ಯವಸ್ಥಿತವಾಗೈತಿ. ಮತ್ತು ಈಗ ವಾಹನಗಳ ಸೌಕರ್ಯನೂ ಐತಿ, ಯಾವುದಕ್ಕೆ ಏನೂ ಕೊರತಿಲ್ಲ. ಯಾವ ಊರೊಳಗ ಅದು ಆದ್ರೂ ಸಹಿತ ನಮ್ಮ ಮನೆಗೆ ಬರ್ರಿ, ನಿಮ್ಮ ಮನೆಗೆ ಬರ್ರಿ ಅಂತಾರ. ಯಾವುದಕ್ಕೂ ಏನು ಕೊರತಿಲ್ಲ, ಯಾವುದಕ್ಕೂ ಏನು ತೊಂದ್ರೆನೂ ಇಲ್ಲ. ಬರ್ತಕ್ಕಂಥ ಭಕ್ತರಿಗಿನ್ನ ಕಡಿಮೆ ಆಗಿದಾರ. ಯಾಕಂತಂದ್ರ ಇದು ಸಾಂಪ್ರದಾಯ ಬೆಳಿಬೇಕು, ಇನ್ನೂ ಉತ್ಸಾಹ ಉತ್ಸುಕತೆಯಿಂದ ಏರ್ಬೇಕಾಗೈತಿ. ಅವಾಗಿನ ಜನಸಂಖ್ಯೆ ಕಡಿಮೆ ಇದ್ರೂ ಸಹಿತ ಎರಡು ಸಾವಿರ ಗಟ್ಟಲೆ ಇಲ್ಲಿ ಬರ್ತಿದ್ರು ಭಕ್ತರು. ಈಗ ಜನಸಂಖ್ಯೆ ಹೆಚ್ಚಾಗೈತಿ, ಇದ್ರ ಕಡೆ ಆಸಕ್ತಿ ಕಡಿಮೆ ಆಗೈತಿ. ಇದ್ರ ಕಡೆ ಆಸಕ್ತಿ ಕಡಿಮೆ ಆಗೈತಿ ಏನ್ ಕಾರಣ ಅಂತಂದ್ರ, ಇವೇನು ಮೊಬೈಲ್ಗಳು, ಟಿ ವಿಗಳು ಬಂದಾವು, ಧಾರಾವಾಹಿಗಳು ಬಂದಾವು, ಎಲ್ಲರೂ ಇದ್ರ ಕಡೆ ಭಕ್ತಿ ಕಡೆ ಕಡಿಮೆ ಆಗೈತಿ. ಭಕ್ತಿಯ ಸ್ವಾರಸ್ಯ ಕಡಿಮೆ ಆಗೈತಿ, ಟಿ ವಿ ಮಾಧ್ಯಮದ ಸ್ವಾರಸ್ಯ ಹೆಚ್ಚಾಗೈತಿ, ಅದ್ರ ಕಡೆನೇ ಲಕ್ಷ ಹೊಂಟೈತಿ. ಹಿಂಗಾಗಿ ಈಗಿನ ಯುವ ಪೀಳಿಗೆ ಇದ್ರ ಕಡೆ ಮನಸ್ಸು ಮಾಡೋಲ್ರು. ಪಾರಮಾರ್ಥ ಅಂದ್ರೆ ಗೊತ್ತಿಲ್ಲ ಈಗಿನ ಯುವ ಯುವಕರಿಗೆ. ಹಿಂದಿನ ಹಿರಿಯರು ಏನಿದ್ರು ಆ ಪಾರಮಾರ್ಥದ ಅನುಭವವನ್ನು ತಗೋತಿದ್ರು, ತಿಳ್ಕೋತಿದ್ರು, ಅದ್ರ ಪ್ರಕಾರ ನಡೀತಿದ್ರು. ಈಗಿನ ಯುವ ಪೀಳಿಗೆಗೆ ನಾವು ಜಾಗೃತ ಮಾಡ್ತಾ ಇದ್ದೇವೆ, ಇದೇ ನಮ್ಮ ಉದ್ದೇಶ, ಬೇರೆ ಏನಿಲ್ಲ. ಈಗಿನ ಯುವ ಪೀಳಿಗೆ ಮುಂದೆ ಜಾಗೃತ ಆಗಬೇಕು. ನಾವು ಯಾರು, ನಾವು ಏನು ಮಾಡ್ಬೇಕಾಗೈತಿ, ಯಾವುದನ್ನು ಮಾಡಿದ್ರೆ ಸುಖ ಆಕೈತಿ, ಯಾವುದನ್ನು ಮಾಡಿದ್ರೆ ದುಃಖ ಆಕೈತಿ ಅನ್ನೋದನ್ನ ತಿಳಿಸ್ಕೊಡೋದಕ್ಕಾಗಿ ಈ ಯಾತ್ರಾ.
ಅಂದ್ರೆ ನಿಮ್ಗೆ ಆ ಕಡೆ ಈ ಕಡೆ ಭಕ್ತರ ಪ್ರಸಾದ ಸೇವೆಯನ್ನು ಇಟ್ಟಿರ್ತಾರಂತ ಹೇಳಿರಿ. ಆಮ್ಯಾಗ ನಮ್ಮ ಸ್ವಂತಿಂದಿಲ್ಲ, ಭಕ್ತರ ಒಂದು ಅನುಕೂಲತೆಯಿಂದ ನಾವು ಸಾರ್ವಜನಿಕರೆಲ್ಲ ಹೋಗ್ತಾ ಇದ್ದೀವಿ, ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ. ನಿಮ್ಗೆ ಪ್ರಸಾದ ಹಾಕುವಂತ ಭಕ್ತರಿಗೆ ನಿಮ್ಮ ಎರಡು ಹಿತ ಒಂದು ವಚನ ಏನು?
ನಮಗೆ ಪ್ರಸಾದ ಹಾಕ್ತಕ್ಕಂಥ ಭಕ್ತರಿಗೆ ಆ ಪಾಂಡುರಂಗ ರುಕ್ಮಿಣಿ ಸಹಿತ ಅವ್ರಿಗೆ ಇನ್ನೂ ಸಕಲ ಭೋಗ ಭಾಗ್ಯ ಐಶ್ವರ್ಯವನ್ನು ಕೊಡ್ಬೇಕು. ಅವರಿಗೆ ಈ ವರ್ಷ ಏನೋ ಸ್ವಲ್ಪ ಮಾಡ್ತಾರೆ ಅಂತಂದ್ರೆ ಮುಂದಿನ ವರ್ಷ ಇದ್ರ ಡಬಲ್ ಮಾಡುವಂಥ ಶಕ್ತಿ ಅವರಿಗೆ ಕೊಡ್ಲಿ ಅಂತೇಳಿ ನಾವು ಪಾಂಡುರಂಗನಲ್ಲಿ ಕೇಳ್ಕೊತೀವಿ. ಆ ಪಾಂಡುರಂಗ ಅವ್ರ ಇಷ್ಟ ಪೂರ್ತಿ ಮಾಡ್ಬೇಕ. ಪರಮಾತ್ಮ ಅವ್ರ ಭಕ್ತಿಲಿಂದ ನಮಗೆ ಹೋಗ್ತಕ್ಕಂಥ ಯಾತ್ರಾ ಆಗುತ್ತೆ. ಯಾತ್ರಿಕರಿಗೆ ಅವ್ರ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಅವ್ರಿಗೇನು ತೊಂದರೆ ಕೊಡಬೇಡ, ಅವ್ರಿಗೇನು ಕಷ್ಟ ತಾಪತ್ರೆಗಳು ಕೊಡಬೇಡ. ಅವ್ರ ವಂಶ ಪರಂಪರೆ ಈ ಮಾಡ್ತಕ್ಕಂಥ ಒಂದು ಸೇವೆಯನ್ನು ನಡೆಸ್ಕೊಂಡು ಹೋಗಂಥ ಶಕ್ತಿ ಅವರಿಗೆ ಕೊಡಪ್ಪ ದೇವ್ರ ಅಂತ ನಾವು ದೇವರಲ್ಲಿ ಕೇಳ್ತಾ ಇದ್ದೀವಿ.
ಕಟ್ ಮಾಡಿ.
ಹೊಸ ಹೊಸ ವರ್ಷ ನೂರ ತೊಂಬತ್ತೆರಡನೇ ವರ್ಷ ಅವಾಗಿಂದ ಏನು ಮಾಡ್ಕೊಂಡು ಹಿರಿಯರು ಮಾಡ್ಕೊಂಡು ಬಂದಾರ. ಮತ್ತು ಎಲ್ಲ ಊರಾಗ ಒಂದೊಂದು ಒಂದೊಂದು ಚಮತ್ಕಾರ ಆಗ್ಯಾವ.
ಊರಾಗ ಎಲ್ಲ ಪ್ರಸಾದ ಮಾಡ್ತಾರೆ. ದೇವ್ರದ್ದು ಚಮತ್ಕಾರ ಆಗೈತಿ. ಅಜ್ಜಾರ ಸೇವಾ ಮಾಡ್ತೀವಿ, ಹಿರಿಯರ ಸೇವಾ. ಅವ್ರು ಮಲ್ಕೊಂಡ್ರು ಸಹಿತ ಅವ್ರಂಗಾಗಿ ಸೇವಾ ಮಾಡ್ಯಾರ ದೇವ್ರು. ನಮ್ಮ ಗೋವಿಂದಪ್ಪ ಅಜ್ಜಾರ ಅಂತಿದ್ರು, ಬ್ಯಾಸರ ಐತ್ ಮಕ್ಕೊಪ್ಪ ಅಂತ ಮಲಗಿಸಿದ್ರ ಎಲ್ಲಪ್ಪ ಅಜ್ಜರಗತೆ ಆಗಿ ದೇವ್ರ ಸೇವಾ ಮಾಡಿದಂತ ಇಂಥ ನಿಷ್ಠಾವಂತ ಇದ್ದಂಥ ಇದು ಧಾರವಾಡಕರ ಜಮಖಂಡಿ ಸಂಪ್ರದಾಯ ಬಂದಂಥವ್ರು. ಇದು ನಮ್ಮ ಪರಂಪರೆ. ಇದು ಎಲ್ಲ ಕಡೆ ಪ್ರಸಾದ ಮಂದಿ ಆದ್ರೂ ನಮಗೆ ಯಾರೂ ಇದನ್ನ ಮಾಡಿಲ್ಲ. ಇನ್ನು ಮೊದಲ ಎರಡು ಸಾವಿರ ಮಂದಿ ಬರ್ತಿದ್ರು, ಅವಾಗೂ ಅಷ್ಟ ಆನಂದ ಐತಿ. ಈ ಆರ್ನೂರು ಮಂದಿ ಬಂದ್ರು ಅಷ್ಟ ಆನಂದ. ಈಗ ನಮಗೆ ಕೇಳ್ತಾರೆ ಇಷ್ಟ ಜನ ಕಡಿಮೆ ಆಯ್ತು. ಈಗ ಎಲ್ಲರಿಗೂ ಏನೈತಿ, ಅನುಕೂಲ ಭಾಳ ಕಡಿಮೆ ಐತಿ. ಅವಾಗೆಲ್ಲ ಅನುಕೂಲ ಎಲ್ಲರಿಗೂ ಈಗ ನೀರಾವರಿ ಆಗಲಿ, ಆಗಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಸ್ವಲ್ಪ ಸ್ವಲ್ಪ ಮಂದಿ ಬರ್ತಾರೆ. ವಾಹನ ಅನುಕೂಲ ಆಗ್ಯಾವ. ಅವಾಗ ವಾಹನ ಸೌಕರ್ಯ ಇದ್ದಿದ್ದಿಲ್ಲ. ಮತ್ತು ಈಗ ಎಲ್ಲ ಕಡೆ ಏನೈತಿ, ಗಾಡಿ ಅದಾವ, ಪ್ರಸಾದ ಅದ, ಎಲ್ಲ ಒಂದು ರೀತಿ ಆನಂದ ಪಟ್ಟು.
ನಿಮ್ ಜೊತೆ ಬರುವಂತ ತಾಯಂದ್ರಿಗೆ, ಆಮೇಲೆ ಹಿರಿಯರಿಗೆ, ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ನಮ್ಮದೀಗ ಸನಾತನ ಧರ್ಮ. ಇದು ನಿರಂತರವಾಗಿ ಎಲ್ಲರಿಗೂ ಇದು ಪ್ರೇರಣೆ ಆಗ್ಬೇಕು. ಎಲ್ಲರೂ ಮುಂದೆ ಇದು ನಡಿಸ್ಕೊಂತ ಹೋಗ್ಬೇಕ್ರಿ, ಇಲ್ಲಿಗೆ ನಿಲ್ಲಬಾರ್ದು. ಯಾಕಂದ್ರೆ ಈಗ ಇತ್ತಿತ್ತಲಾಗ ಏನಾಗೈತೆ ಅಂದ್ರೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಸ್ವಲ್ಪ ತುಚ್ಛವಾಗಿ ನೋಡೋದು, ಅದು ಆಗಬಾರ್ದು. ಅದಕ್ಕೆ ಎಲ್ಲರೂ ಜಾಗೃತರಾಗಲಿ, ತಾಯಂದಿರಾಗಲಿ, ಮಕ್ಕಳಾಗಲಿ, ದೊಡ್ಡವರಾಗಲಿ, ಇದಕ್ಕೆ ಪ್ರೇರಣೆ ಕೊಡ್ಬೇಕಂತ ಹೇಳಿ ನನ್ನ ವಿನಂತಿ.
ಕಟ್ ಮಾಡ್ತೀವಿ. ಇವಾಗ ಪಂಢರಪುರ ಪಾದಯಾತ್ರೆಗೆ ತೆಗ್ಯಾಳ ಗ್ರಾಮಕ್ಕ ಎಲ್ಲಾ ಸಾರ್ವಜನಿಕರ ಮಾಲೆ ಹಾಕೊಂಡಂತ ಯುವಕರಾಗಲಿ, ತಾಯಂದಿರಾಗಲಿ, ಹಿರಿಯರಾಗಲಿ ನಿಮ್ಮ ಊರಿಗೆ ಬಂದಿದಾರ. ಅವ್ರ ಬಗ್ಗೆ ನಿಮ್ಗೆ ಏನ್ ಅನಿಸಿಕೆ ಏನ್ ಹೇಳ್ತೀರಿ?
ಮೇಡಮ್ ಅವರ ಹಿಂದೆ ಪ್ರತಿ ವರ್ಷದಿಂದ ನಮ್ಮ ಊರಾಗ ಏನು ಹಿರಿಯರು ನಡ್ಸ್ಕೊಂಡ್ ಬಂದಾರಲ್ಲ, ಆ ಕಾರ್ಯಕ್ರಮ ನಾವಾದರೂ ಅದನ್ನು ಹಿರಿಯರ ನಡ್ಸ್ಕೊಟ್ಟಂಗೆ ನಾವು ಪ್ರತಿ ವರ್ಷ ಇನ್ನು ಮುಂದೆ ನಮ್ಮ ಪೀಳ್ಗಿಗೂ ನಾವು ಇದೇ ಥರ ಮಾಡ್ಕೊಂತ ಹೋಗ್ರಿ ಅಂತ ಹೇಳಿ ಹೇಳಿ ನಾವು.